ನಿರ್ಣಾಯಕರಾಗಿ ಎರಡೂ ಮೇಳಗಳಿಗೆ ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ, ನಮ್ಮ ಜೊತೆಯಲ್ಲಿ ಒಂದು ಕಾರ್ಯಕ್ರಮ ಕೊಡ್ತಿರ್ತಕ್ಕಂಥ ಯಾವ ಸುಟ್ಟಟ್ಟಿ ಸಿದ್ದು ಮಾಸ್ತರ್ ಕೂಡ ಎನ್ನ ಸಂಘದ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ ಇನ್ನೊಬ್ರು ಯಾರು?
ಹೌದಪ್ಪ ಹೌದು. ಯಾರು ಬಂದಾರಪ್ಪ? ಹಾ ಹಾ ಸಲ್ಲಿಸಿಕೊಂಡು. ಹಾ ರೀ.
ನಮ್ಮ ಜೋತೋನ್. ಯಾಕತ್ ಕೇಳಿದ್ರೆ ನಮ್ಮ ಮ್ಯಾಲಿನ ಮ್ಯಾಗ ಬಹಳ ಅಭಿಮಾನ ಇಟ್ಕೊಂಡು, ಯಾಕತ್ ಕೇಳಿ ನಮ್ಮ ಮ್ಯಾಲ ಹಂಬಲವನ್ನು ಇಟ್ಕೊಂಡಿರ್ತಕ್ಕಂಥ ನಮ್ಮ ಜೋತೋನವ್ರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದಪ್ಪ ಹೌದು, ಸಲ್ಲಿಸಿಕೊಂಡು.
ನಮ್ಮ ಮೇಲಾಗಿ ನಮ್ಮ ಯೂಟ್ಯೂಬ್ ಮಾರುತಿ ಅನ್ನೋರು ಕೂಡ ಇವತ್ತೇನೋ ಬಹಳ ದಿವಸದ ಮ್ಯಾಗ ನಮಗ್ ಭೇಟಿಯಾಗ್ಯಾರ ಅವ್ರು.
ಹೌದು, ಮೊದಲು ಇವ್ರಿಗೆ ನಮಸ್ಕಾರ ಮಾಡ್ರಿ.
ಯಾಕೋ?
ನಿಮ್ಮನ್ನ ಎಲ್ಲಿ ಬೇಕಾದ್ ತೋರಿಸ್ತಾರ ಅವ್ರು. ಜಗಳ ಹಚ್ಚವ್ರು ಇವ್ರೇ, ತೋರ್ಸವ್ರು ಇವ್ರೇ.
ಹಂಗೇನಿಲ್ಲ.
ಹೌದು.
ಮಾರುತಿ ಅನ್ನೋರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ.
ಸಲ್ಲಿಸಿಕೊಂಡು.
ಮಾಳು ಅಣ್ಣ, ಇವತ್ತಿನ ದಿವಸ ನನ್ನಪ್ಪ ಕರಿಸಿದ್ದನ ಜಾತ್ರಾ ನಿಮಿತ್ತವಾಗಿ ಇಲ್ಲಿ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆಯನ್ನು ಮಾಡಿ ಇವತ್ತು ನನ್ನಪ್ಪ ಕರಿಸಿದ್ದನ ಮುಂದೆ ಜಾತ್ರೆ ಮಾಡಿ ಹಂಗೆ ಕುಂಡ್ರಬಾರ್ದು, ಹೊತ್ತುಂಡುತ್ತ ಹೊತ್ತು ಮುಳುಗುತ್ತಾನ.
ಏನ್ರಿ? ಹೌದಪ್ಪ ಹೌದು. ಏನ್ ಮಾಡ್ಯಾರಪ್ಪ? ಮಾಡಿ ಹಾ ಹಾ ಹೌದಪ್ಪ ಹೌದು.
ಈ ಸತ್ಯ ಸಿದ್ಧರ ಶಿವನುಡಿಯನ್ನು ಕೇಳಬೇಕಂತ ತಿಳ್ಕೊಂಡು ಎರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನು ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಮಾಡೋಣ.
ಏನ್ ಮಾಡ್ಯಾರಪ್ಪ? ಹೌದಪ್ಪ ಹೌದು. ಅವು ಯಾವ್ರಿ ಸರ ಎರಡು ಸಂಘಗಳು?
ಯಾವ್ಯಾವ ಸಂಘ ಎಲ್ಲಿದ ಬಂದಾವ, ಎಟ್ಟಕ್ಕೆ ಬಂದಾವ ಅನ್ನೋದು ಎಲ್ಲ ಗೊತ್ತ, ನೀ ಏನ್ ಹೇಳೋದು ಬೇಡ ಮಾಡೋ ಈಗ.
ಹೌದಪ್ಪ ಹೌದು, ಕರೆಯದ ಮಾತ.
ಯಾಕಂತ ಕೇಳಿದ್ರ ಇವತ್ತಿನ ದಿವಸ ಹೊತ್ತು ಮುಣುಗುತ್ತಾನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತಿ ಇಲ್ಲಿ.
ಹೆಂಗಪ್ಪ?
ಯಾರಿಗೆ ಬ್ಯಾಸರ ಆಗ್ಲಾರ್ದಂಗ, ಎದ್ದು ಹೋಗ್ಲಾರ್ದಂಗ,
ನಿದ್ದು ಬರ್ಲಾರ್ದಂಗ.
ಏನ್ ಹಗಲತ್ ನಿದ್ದೆ ಮಾಡ್ತಾರೇನು ಮಗನ?
ನೋಡ್ಲ, ಎಲ್ಲ ಕಕ್ಕ ಇಲ್ಲ ಕೂತಲ್ಲೇ ನಿದ್ದೆ ಮಾಡಕತ್ತಾನ ಮತ್ತ.
ಅವನಿಗೆ ರೊಟ್ಟಿ ಹೆಚ್ಚಾಗ್ಯಾವ ಮಗ, ಅದಕ್ ಮಾಡಕತ್ತನ.
ಹೌದು ಹೌದು.
ಯಾಕಂತ ಕೇಳಿದ್ರ ಯಾರಿಗೆ ಬ್ಯಾಸರ ಆಗ್ಲಾರ್ದಂಗ ಇವತ್ತಿನ ದಿವಸ ಕಾರ್ಯಕ್ರಮ ಕೊಡು ಅನ್ನುವಂತ ಮಾತನ್ನೇ ಹೇಳಿ ಈಗಾಗಲೇ ನಮ್ಮ ಕಮಿಟಿ ಸಿದ್ದು ಸರ್ ಅವರು ಒಂದು ಮಾತು ಹೇಳ್ಯಾರ.
ಯಾಕೆಪ್ಪ? ಹೇಳಿ. ಏನ್ ಪಾಯ ಹಾಕಿ ಕೊಟ್ಟಾರಪ್ಪ ಅವರು?
ಒಟ್ಟ ಬಹಳ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಷಯ ಏನ್ ಮಾತಾಡ್ತೀರಿ ಮಾತಾಡ್ರಿ.
ಹೌದಾ? Point to point.
I ನೀವ್ ಐದ್ ಮಾತು ಅವ್ರಿಗೆ ಸಿಗಿಸ್ಬೇಕತ್ತೇನಿ?
ವಿಷಯ ವಿಷಯ ಅನ್ರಿ.
ಯಾಕಂತ ಕೇಳಿದ್ರ ಒಟ್ಟ ಫಾಲ್ತುಕ್ ಮಾತು ಮಾತಾಡೋದು ಬೇಡ, ಸತ್ಯ ಸಿದ್ಧರ ಸಿದ್ಧಾಟಿಗೆ ಮಾತುಗಳನ್ನ ಮಾತಾಡ್ರಿ.
ಹೌದು. ಹೌದು ಹೌದು.
ಬಾಳ ಮಾತಾಡ್ಲಾರ್ದೆ ಟೈಮ್ ವೇಸ್ಟ್ ಮಾಡ್ಲಾರ್ದೆ ನಿಮ್ಮ ಸಂದನ್ನು ಮುಗಿಸಿ 50 ನಿಮಿಷದಾಗ ಮುಗಿಸ್ಬೇಕತ್ತಾರ, ಅದು ನಿನ್ ತಲೆಯಾಗಿರ್ಬೇಕು.
ಹಸ್ನ 50 ನಿಮಿಷದಾಗ ಹೆಂಗ್ ಮುಗಿತೈತೋ ಇದು? ಹೆಣ್ಣ ಗಂಡ ಇದು ಇದು ಮಾರ್ಗ ಐತಪ್ಪ, ಹೋಗುದ್ 1 ತಾಸ 2 ತಾಸ ಹೋಗುದಿದು.
ಹಂಗೆ ನಿಲ್ ಮಾಡೋಣ.
ಹೌದಾ?
ಅವ್ರು ಹೇಳ್ಯಾರ ಅಂದ್ರ ಅದ್ರಾಗ ಒಂದ್ 10 ನಿಮಿಷ ಹೆಚ್ಚಕ್ಕಮ್ಮ ಆಗಲಿ, ಕರೆ ಕಾರ್ಯಕ್ರಮ ಅವ್ರ ಮಾತಿನೊಳಗೆ ನಡೆಯೋದು ನಮ್ಮ ಧರ್ಮ ಐತಿ.
ಹೌದು ಹೌದಪ್ಪ ಹೌದು, ಧರ್ಮ ಐತಿ.
ಅದಕ್ಕಿರ್ಲಿ ಒಂದು ವಿಷಯ ಹಾಗೆ ಕೊಟ್ಟಾರ ನಮಗ, ದಾನ ಮತ್ತು ಧರ್ಮ
ಏನ್ ಕೊಟ್ಟಾರಪ್ಪ? ಹೌದು, ಎರಡು ವಿಷಯ ಇಟ್ಟಾರ ಅವರು.
ಎರಡು ವಿಷಯ ಇಟ್ಟ ಕಾಲಕ್ಕೆ ನಮ್ಮ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ಚೀರ್ಲಕೊಪ್ಪ ಬೀರು ಮಾಸ್ತರ್ ಅವ್ರು ವಿಷಯ ಹಿಡ್ಕೊಂಡ್ರು.
ಯಾವ್ದು ಹಿಡ್ಕೊಂಡಾರಪ್ಪ?
ದಾನ ಅನ್ನುವಂಥದ್ದು ನಮ್ಮ ಪಾಲಿಗಿರ್ಲಿ, ಧರ್ಮ ಅನ್ನುವಂತ ನಮ್ಮ ಕೊಟ್ನಾಳ ಸೋಮು ಮಾಸ್ತರ್ ಪಾಲಿಗಿರ್ಲತ್ತೆ ವಿಷಯ ಹಿಡ್ಕೊಂಡು ಬಿಟ್ಟಾರ.
ಹೌದಪ್ಪ ಹೌದು ಬಿಟ್ಟಾರ.
ಇವತ್ತ ದಾನದಿಂದ ಯಾರಿಗೇನು ಉಪಯೋಗ ಆಗೈತಿ, ದಾನದಿಂದ ಯಾರು ಉದ್ಧಾರ ಆಗ್ಯಾರ ಅನ್ನುವಂಥದ್ದು ಅವ್ರು ಹೇಳೋದೈತಿ.
ಹೌದಪ್ಪ ಹೌದು.
ಧರ್ಮದಿಂದ ನಡ್ಕೊಂಡು ಧರ್ಮದಿಂದ ಯಾರು ಉದ್ಧಾರ ಆಗ್ಯಾರ ಅನ್ನುವಂಥದ್ದು ನಾವ್ ಹೇಳೋದೈತಿ.
ಹೌದಪ್ಪ ಹೌದು.
ಜಗತ್ತಿನೊಳಗ ಮನುಷ್ಯರ ಹಂತಕ್ಕ ಮೊದಲ ಧರ್ಮ ಬೇಕು.
ಮೊದಲ ಧರ್ಮ ಬೇಕು ಮನುಷ್ಯನಂತೇಳಿ.
ನಿನ್ನ ಹಂತಕ್ಕ ಸಾವಿರಾರು ಕೋಟಿ ರೊಕ್ಕ ಐತಿ ಕರೆ, ನಿನ್ನ ಹಂತಕ್ಕ ಬೆಳ್ಳಿ ಐತಿ, ಬಂಗಾರ ಐತಿ, ರೊಕ್ಕ ಐತಿ, ರೂಪಾಯಿ ಐತಿ, ಎಲ್ಲಾನು ಐತಿ ಕರೆ.
ಹೌದಾ? ಹೌದಾ?
ನಿನ್ನ ಹಂತಕ್ಕ ದಾನ ಮಾಡುವಂತ ಗುಣನೇ ನಿನ್ನ ಹಂತಕ್ಕ ಇರ್ಲಿಲ್ಲ ಅಂದ್ರೆ ನೀವು ಎಲ್ಲಿ ದಾನ ಮಾಡೋರು?
ಆಹಾ, ಧರ್ಮ.
ನಿಮ್ಮ ಹಂತಕ್ಕ ಬೇಕಾದಷ್ಟು ರೊಕ್ಕ ಐತಿ, ನಿಮ್ಮ ಹಂತಕ್ಕ ಬೇಕಾದಷ್ಟು ಶ್ರೀಮಂತಿಕೆ ಐತಿ ಕರೆ, ಮನೆಗೆ ಬಂದವ್ರಿಗೆ ಒಂದು ತುತ್ತು ಅನ್ನ ಹಾಕುವಂತ ಧರ್ಮ ನಿಮ್ಮ ಹಂತಕ್ಕ ಇದ್ದಿತ್ಲ ಅಂದ್ರ ನಿಮ್ಮಂತ ಕೆಟ್ಟಿದ್ರೇನು, ಎಟ್ಟು ಬಿಟ್ರೇನು?
ಹೌದಾ? ಹೌದಾ? ಹೌದಪ್ಪ ಹೌದಾ. ಮೊದಲ ಮನುಷ್ಯಾಗ ಧರ್ಮ ಬೇಕ.
ಮನುಷ್ಯನ ಹಂತಕ್ಕ ಮೊದಲ ಧರ್ಮ ಬೇಕು. ಅದಕ್ಕೆ ಹೇಳ್ಯಾರ ಒಂದು ಮಾತ, ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ಯಾರ.
ಏನಪ್ಪ? ಹೌದಪ್ಪ ಹೌದು, ದಯವೇ ಧರ್ಮದ ಮೂಲವಯ್ಯ.
ಜಗತ್ತಿನೊಳಗ ಧರ್ಮಕ್ಕ ದಯ ಅನ್ನುವಂಥದ್ದು ಮೂಲ ಐತಿ, ಮುಂದಿನ ಸಂದಿನ ದಾನಕ್ಕೆ ಯಾವಾದ ಮೂಲ ಐತಿ.
ಹೌದಪ್ಪ ಹೌದು, ಎರಡನೇ ಸಂದಿಗೆ ಹೇಳ್ತಾರ ಅವರು.
ಹ್ಯಾಂಗ ದಯ ಅನ್ನುವಂಥದ್ದು ಧರ್ಮಕ್ಕ ಮೂಲ ಐತಿ. ಅಣ್ಣ ಬಸವಣ್ಣವ್ರ 12ನೇ ಶತಮಾನದೊಳಗ ಸಾರಿ ಸಾರಿ ಹೇಳ್ಯಾರ.
ಹೌದಪ್ಪ ಹೌದು.
ಹಂಗ ಧರ್ಮಕ್ಕ ದಯ ಹೆಂಗ ಮೂಲ ಐತಲ್ಲ, ಹಂಗ ದಾನಕ್ಕ ಮೂಲ ಯಾವಾದೈತಿ ಅನ್ನುವಂತ ಮಾತು ನಮ್ಮ ಬೀರು ಮಾಸ್ತರ್ ಅವ್ರು ಹೇಳ್ತಾರ.
ಹಾ ಹಾ ಹೌದಪ್ಪ ಹೌದು. ಹೌದು.
ಯಾಕತ್ತೆ ಕೇಳಿದ್ರ ಮಾಡುವ ಅಣ್ಣ, ನಾವು ನಡೆಯುವಂತದೇ ಒಂದು ಧರ್ಮ ಐತಿ, ನಾವು ನಡೆಯುವುದೇ ಒಂದು ಧರ್ಮ ಐತಿ, ನಾವು ಮಾಡುವ ಕಾಯಕ್ಕೂ ಒಂದು ಧರ್ಮ ಐತಿ.
ಏನ್ರಿ? ಐತಲ್ಲ ಐತಿ. ಏ ಧರ್ಮ ಐತಲ್ಲ.
ಧರ್ಮ ಬಿಟ್ರೆ ಭೂಮಿ ತಲೆ ಮ್ಯಾಗ ಯಾರಿಗೂ ಉಳಗಾಲಿಲ್ಲ ಮಾಡುವಣ್ಣ.
ಹೌದು.
ಧರ್ಮಕ್ಕೆ ಒಂದು ದಿನ ಜಯ ಆಗಲೇಬೇಕು.
ಹೌದಪ್ಪ ಹೌದು.
ಅದಕ್ಕಿರ್ಲಿ, ಈಗ ಭಾಳ ಮಾತಾಡ್ಲಾರ್ದೆ ಧರ್ಮದ ಬಗ್ಗೆ ಇದು ಒಂದು ಉದಾಹರಣೆ ಕೊಟ್ಟು ಮುಂದೇನಪ್ಪ ಅಂತಂದ್ರ ಒಂದು ಸಿದ್ಧಾಟಿಗೆ ಒಳಗ ಏನ್ ಹೇಳ್ಯಾರತ್ತ ಕೇಳಿದ್ರ ಮಾಡುವಣ್ಣ, ಹೋಗಿ ನೋಡಿದ್ರು ಸಿದ್ಧಾಂತ ಇರ್ಬೇಕು, ಕಣ್ಣಿಗೆ ಕಾಣ್ತಿರ್ಬೇಕು, ಬುಕ್ಕನಾಗೂ ಇರ್ಬೇಕು ಅನ್ನುವಂತ ಮಾತು ಹೇಳ್ಯಾರ.
ಹೌದು. ಹೌದು. ಏನ್ ಹೇಳ್ಯಾರ ಅವ್ರು, ಹೇಳ್ಯಾರು.
ನಮ್ಮ ಸರ್ಜೋಡಿ ಕಲಾವಂತರಿಗೆ ಒಂದೇ ಒಂದು ಮಾತು ಕೇಳ್ತೀನಿ ನಾ.
ಏನಪ್ಪ?
ಇವತ್ತು ನನ್ನಪ್ಪ ಬೀರ್ ದೇವ್ರ ಕರೆ ಸಿದ್ಧನ ಜಾತ್ರೆ ಐತಿ.
ಹೌದು, ನಡ್ದದ.
ಈಗ ಎಲ್ಲಾ ಕಡೆ ಹೋಗ್ಯವ್ ಮಾಡೋಣ, ಒಂದೊಂದು ಕ್ವಾನೂರ್ದೊಳಗ ಗಾಂಜಾ ಸೇದುವಂಥದ್ದು ಪದ್ಧತಿ ಐತಿ.
ಹೌದು, ಐತಲ್ಲ.
ಈ ಸದ್ಯ ನೋಡ್ಲಿಕ್ಕೂ ಕೋಣ ಸಿಗ್ತೈತಿ, ಕಾಣೋರ್ ಕರೆ ಸಿದ್ಧ ಶೇತನ್ ಹೊನ್ನೂರು ಬೀರಪ್ಪನ ಅಂತಕ ಗಾಂಜಾ ತಲುವು ಏರ್ತೈತಿ.
ಹೌದಪ್ಪ.
ಹಂಗ ಒಬ್ಬ ಭಕ್ತ ಏನ್ ಮಾಡ್ಯಾನಂತ ಕೇಳಿದ್ರೆ ಬೀರ್ ದೇವ್ರಿಗೆ ಬೆಳ್ಳಿ ಕವನಿ ಮಾಡಿ ಕೊಟ್ಟಾನ.
ಹೌದು. ಹೌದಪ್ಪ ಹೌದು.
ಏನ್ ಮಾಡ್ಯಾನ?
ಬೆಳ್ಳಿದು
ಕವನಿ ಮಾಡಿ ಕೊಟ್ಟಾನ.
ಬೆಳ್ಳಿ ಕವಣಿ.
ಎದರ ಸಲಂದ ಮಾಡಿ ಕೊಟ್ಟ ಅಂತದ ಬೀರಪ್ಪ ಅವನಿಗೆ ಏನ್ ಮಾಡಿದ?
ಹೌದಪ್ಪ ಹೌದು.
ಈ ಸದ್ಯ ಬೆಳ್ಳಿ ಕವನಿ ಯಾವ ಜಾಗದೊಳಗ ಐತಿ ನೋಡ್ಲಿಕ್ಕೂ ಸಿದ್ಧಾಂತ ಸಿಗ್ತೈತಿ, ಕಣ್ಣಿಗೆ ಕಾಣ್ತೈತಿ.
ಹೌದಪ್ಪ ಹೌದು.
ಹಿಂಗ ಹೆಂಗ ತಾವೊಂದು ತಂಬಾಕಿನ ತಲುಪಿ ಸದ್ಯ ಕಣ್ಣಿಗೆ ಹೋದ್ರು ಕ್ವಾನೂರು ಮಠದಾಗ ನೋಡ್ಲಿಕ್ಕೂ ಸಿಗ್ತೈತಿ.
ಏ ಸಿಗ್ತದಲ್ಲ.
ಹಂಗ ಮಾಡಿ ಕೊಟ್ಟಿರ್ತಕ್ಕಂಥ ಭಕ್ತ ಆ ಒಂದು ಬೆಳ್ಳಿ ಕವನ್ ಇನ್ನಾದ್ರೂ ಕೂಣ ಒಂದು ಮಠದೊಳಗೆ ಉಳ್ದೈತಿ, ಸದ್ಯ ನೋಡ್ಲಿಕ್ಕೂ ಸಿಗ್ತೈತಿ. ಯಾವ ಜಾಗದೊಳಗೆ ಉಳ್ದೈತಿ, ಅವ ಬೀರ ದೇವ್ರಿಗೆ ಮಾಡಿ ಕೊಡ್ಬೇಕಾದ್ರ ಅಂತದ ಅವ ಏನು ಮಾಡಿದ ಅವನಿಗೆ.
ಹೌದಪ್ಪ ಹೌದು, ಕರೆಯದ ಮಾತಿದು.
ಇದು ಒಂದು ಮಾತೈತಿ.
ಹೌದು.
ಇದ್ರಾಗ ಏನದ ಅಂತ ಕೇಳಿದ್ರ ಮಾಡೋಣ ತಿಳ್ಕೊಳ್ಳೋದೈತಿ. ಎಲ್ಲಿ ಮುಚ್ಚಿ ಕೂತಿರ್ತಕ್ಕಂಥ ವಿಷಯ ತಿಳ್ಕೊಳ್ಳೋದೈತಿ ಇವತ್ತ.
ಬಿಚ್ಚಿ ಹೇಳುದು ಹೌದು.
ಅದಕ್ಕಿರ್ಲಿ ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳ್ಯ ಕೊಡೋನು.
ಹೌದು. ಹಾಡಿ
ಅವ್ರು ಮುಂದಿನ ಸಂಜೆಗೆ ನಮಗೇನು ವಿಷಯ ಕೇಳ್ತಾರೆ ಕೇಳಿ.
ಹೌದು. ಕೇಳಿ.
ಯಾಕತ್ತ ಕೇಳ ಅದಕ್ಕೆ ಹೇಳ್ಯಾರ ಒಂದು ಮಾತ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಏನತ್ರಿ? ಹೌದಪ್ಪ ಹೌದು, ಕರೆಯದ ಮಾತಿದು.
ಯಾಕತ್ತ ಕೇಳಿದ್ರೆ ಎಲ್ಲಾನು ವಿಷಯ ನಾವು ಒಬ್ಬರೇ ತಿಳ್ಕೊಂಡಿದ್ದೇವೆ ಅಲ್ಲಾಕ ಬರಂಗಿಲ್ಲ.
ಹೌದಪ್ಪ ಹೌದು.
ನಾವೆಟ್ಟು ತಿಳ್ಕೊಂಡಿದ್ದೇವೆ ಬರೇ ಒಂದು ಉಪ್ಪಿನ ಹಳ್ಳಿ ನಟ್ಟು, ಆದ್ರೆ ಇನ್ನ ಸಮುದ್ರ ಬಹಳ ಐತಿ.
ಹೌದು. ಬಾಳ ದೊಡ್ಡದದ.
ಅದಕ್ಕೆ ಇರ್ಲಿ, ಈಗ ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಳ್ಯ ಕೊಟ್ಟು ಬಿಡೋಣಂತ.
ಹೌದು. ಹಾಡಿ ಆಯ್ತಾಯ್ತು.